ನಮಸ್ಕಾರ, ನಾನು ರೇಖಾ ಹಾಸನ. ಕಾರ್ಗಿಲ್ ಯುದ್ಧದ ಸಮಯದಲ್ಲಿ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿದ್ದ ಕಾರ್ಗಿಲ್ ಯೋಧನ ಮನೆಗೆ ಪೊಲೀಸರು ನುಗ್ಗಿ ಅವರ ಕುಟುಂಬದ ಪೌರತ್ವವನ್ನು ಸಾಬೀತುಪಡಿಸುವಂತೆ ಕಿರುಕುಳ ನೀಡಿರುವ ಘಟನೆ Maharashtra ದ ಪುಣೆಯಲ್ಲಿ ನಡೆದಿದೆ. ತಾವೇ ದೇಶಭಕ್ತರು ಎಂದು ಹೇಳಿಕೊಳ್ಳುವ BJP ಸರ್ಕಾರವೇ ಯೋಧನ ಮನೆ ಮೇಲೆ ದಾಳಿ ಮಾಡಿಸಿದೆ. ಇದು ಯಾವ ರೀತಿಯ ದೇಶಭಕ್ತಿ ಎಂದು ಸಾಮಾಜಿಕ ಜಾಲತಾಣದಲ್ಲಿ ಹಲವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಡೆದ ಕಾರ್ಗಿಲ್ ಯುದ್ಧದಲ್ಲಿ ಹೋರಾಡಿದ್ದ ನಿವೃತ್ತ ಸೈನಿಕ ಹಕೀಮುದ್ದೀನ್ ಶೇಖ್ ಅವರು ಮೂಲತಃ ಉತ್ತರ ಪ್ರದೇಶದ ಪ್ರತಾಪಗಢದವರು. ಅವರ ಕುಟುಂಬವು ಸಾವಿರದ ಒಂಬೈನೂರ ಅರವತ್ತರಿಂದಲೂ ಪುಣೆಯ ಚಂದನ್ ನಗರದಲ್ಲಿ ನೆಲೆಸಿದೆ. ಹಕೀಮುದ್ದೀನ್ ಶೇಖ್ ಅವರು ಎರಡ್ ಸಾವಿರದ ಹದಿಮೂರರಲ್ಲಿ ಮರಳಿ ಪ್ರತಾಪಗಢಕ್ಕೆ ಹೋಗಿದ್ದು ಅಲ್ಲಿಯೇ ನೆಲೆಸಿದ್ದಾರೆ. ಆದಾಗ್ಯೂ ಅವರ ಸಹೋದರರು ಮತ್ತು ಅವರ ಕುಟುಂಬಗಳು ಪುಣೆಯಲ್ಲಿಯೇ ಉಳಿದಿವೆ. ಅವರ ಮನೆಗೆ ಮಂಗಳವಾರ ರಾತ್ರಿ ಪೊಲೀಸರು ಸೇರಿದಂತೆ ಮೂವತ್ತರಿಂದ ನಲವತ್ತು ಮಂದಿಯ ಗುಂಪು ನುಗ್ಗಿದ್ದು ತಮ್ಮ ಭಾರತೀಯ ಪೌರತ್ವವನ್ನ ಸಾಬೀತುಪಡಿಸುವಂತೆ ಒತ್ತಾಯಿಸಿದೆ. ಮಾತ್ರವಲ್ಲದೆ ಕುಟುಂಬದ ಕೆಲವು ಸದಸ್ಯರನ್ನ ಪೊಲೀಸರು ಪೊಲೀಸ್ ಠಾಣೆಗೂ ಕರೆದೊಯ್ದಿದ್ದಾರೆ ಎಂದು ವರದಿಯಾಗಿದೆ. ಈ ಬಗ್ಗೆ ಮಾಹಿತಿ ಹಂಚಿಕೊಂಡಿರುವ ಯೋಧ ಶೇಖ್ ಅವರ ಕುಟುಂಬಸ್ಥರು, ಮಧ್ಯರಾತ್ರಿಯೇ ನಮ್ಮ ಕುಟುಂಬದ ಪುರುಷರನ್ನ ಪೊಲೀಸ್ ಠಾಣೆಗೆ ಕರೆದೊಯ್ದರು. ಬೆಳಗಿನ ಜಾವ ಮೂರು ಗಂಟೆವರೆಗೂ ನಮ್ಮನ್ನ ಕಾಯುವಂತೆ ಹೇಳಿದ್ರು. ನಮ್ಮ ಪೌರತ್ವವನ್ನ ಸಾಬೀತುಪಡಿಸಲು ವಿಫಲವಾದ್ರೆ ನಮ್ಮನ್ನು ಬಾಂಗ್ಲಾದೇಶಿ ಅಥವಾ ರೋಹಿಂಗ್ಯಾ ಮುಸ್ಲಿಮರೆಂದು ಘೋಷಿಸುವುದಾಗಿ ಬೆದರಿಕೆ ಹಾಕಿದ್ರು ಎಂದು ಹೇಳಿಕೊಂಡಿದ್ದಾರೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಘಟನೆ ಬಗ್ಗೆ ಪ್ರತಿಕ್ರಿಯಿಸಿರುವ ಡಿಸಿಪಿ ಸೋಮೈ ಮುಂಡೆ, ಸಂಶಯಿತ ಅಕ್ರಮ ವಲಸಿಗರ ಕುರಿತು ಬಂದ ಮಾಹಿತಿಯ ಮೇರೆಗೆ ಪೊಲೀಸರು ಕ್ರಮ ಕೈಗೊಂಡಿದ್ದು, ನಮ್ಮ ತಂಡ ದಾಖಲೆಗಳನ್ನ ಕೇಳಿದೆ. ಅವರು ಭಾರತೀಯರು ಎಂಬುದು ಸ್ಪಷ್ಟವಾದ ನಂತರ ನಾವು ಅವರನ್ನ ಬಿಟ್ಬಿಟ್ಟೆವು. ಪೊಲೀಸ್ ತಂಡದೊಂದಿಗೆ ಯಾವುದೇ ಮೂರನೇ ವ್ಯಕ್ತಿ ಇರಲಿಲ್ಲ. ನಮ್ಮಲ್ಲಿ ವಿಡಿಯೋ ದೃಶ್ಯಾವಳಿಗಳಿವೆ ಎಂದು ಸಮರ್ಥಿಸಿಕೊಂಡಿದ್ದಾರೆ. ಐವತ್ತೆಂಟು ವರ್ಷದ ಹಕೀಮುದ್ದೀನ್ ಶೇಖ್ ಅವರು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಿಂದ ಎರಡು ಸಾವಿರದವರೆಗೆ ಭಾರತೀಯ ಸೇನೆಯ ಇನ್ನೂರ ಅರವತ್ತೊಂಬತ್ತು ಎಂಜಿನಿಯರ್ ರೆಜಿಮೆಂಟ್ನಲ್ಲಿ ಸೇವೆ ಸಲ್ಲಿಸಿದ್ದಾರೆ. ನಾನು ಕಾರ್ಗಿಲ್ನಲ್ಲಿ ಈ ದೇಶಕ್ಕಾಗಿ ಹೋರಾಡಿದೆ. ನನ್ನ ಇಡೀ ಕುಟುಂಬ ಈ ದೇಶಕ್ಕೆ ಸೇರಿದೆ. ಅದನ್ನ ಸಾಬೀತುಪಡಿಸಲು ನಮ್ಮನ್ನು ಕೇಳಲಾಗ್ತಿದೆ. ಯಾಕೆ ಹೀಗೆ ಎಂದು ಶೇಖ್ ಪ್ರಶ್ನಿಸಿದ್ದಾರೆ. ಹಕೀಮುದ್ದೀನ್ ಅವರ ಸಹೋದರ ಇರ್ಷಾದ್ ಶೇಖ್ ಹೇಳಿರುವಂತೆ, ಅಪರಿಚಿತ ಪುರುಷರ ಗುಂಪೊಂದು ಘೋಷಣೆಗಳನ್ನ ಕೂಗುತ್ತಾ ಬಾಗಿಲು ಒದೆಯುತ್ತಾ ನಮ್ಮ ಮನೆಗೆ ನುಗ್ಗಿತು. ಅವರು ದಾಖಲೆಗಳನ್ನ ಕೇಳಿದ್ರು. ಓರ್ವ ಅಧಿಕಾರಿ ಆ ಗುಂಪನ್ನು ಮೌನಗೊಳಿಸಲು ಯತ್ನಿಸಿದ್ರು. ಪೊಲೀಸ್ ವ್ಯಾನ್ ರಸ್ತೆಯ ಒಂದು ಭಾಗದಲ್ಲಿ ಕಾಯ್ತಿತ್ತು ಎಂದು ಹೇಳಿದ್ದಾರೆ. ಹಕೀಮುದ್ದೀನ್ ಶೇಖ್ ಮಾತ್ರವಲ್ಲದೆ ಅವರ ಕುಟುಂಬದಲ್ಲಿ ಇನ್ನೂ ಇಬ್ರು ಶೇಖ್ ನಯೀಮುದ್ದೀನ್ ಮತ್ತು ಶೇಖ್ ಮೊಹಮ್ಮದ್ ಸಲೀಂ ಯೋಧರಿದ್ದಾರೆ. ಅವರು ಸಾವಿರದ ಒಂಬೈನೂರ ಅರವತ್ತೈದು ಮತ್ತು ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧಗಳಲ್ಲಿ ಭಾಗಿಯಾಗಿದ್ರು, ಹೋರಾಡಿದ್ರು. ಸೈನಿಕರ ಕುಟುಂಬಗಳನ್ನು ಹೀಗೆ ನಡೆಸ್ಕೊಳ್ಳಲಾಗುತ್ತಿದೆಯೇ? ಯಾರಾದ್ರೂ ಬಾಗಿಲು ತಟ್ಟಿದಾಗ್ಲೆಲ್ಲ ನಾವು ಪೌರತ್ವವನ್ನು ಸಾಬೀತುಪಡಿಸಬೇಕೆ? ಭಾರತೀಯರಾಗಿರುವುದು ಅಂದ್ರೆ ಅದರ ಅರ್ಥವೇನು ಎಂದು ಇರ್ಷಾದ್ ಶೇಖ್ ಪ್ರಶ್ನಿಸಿದ್ದಾರೆ. ನಮ್ಮಲ್ಲಿರುವ ಮಾನ್ಯ ದಾಖಲೆಗಳನ್ನ ಒಪ್ಪಿಕೊಳ್ಳಲು ಆ ಗುಂಪು ನಿರಾಕರಿಸಿತು. ಗುಂಪಿನಲ್ಲಿದ್ದವರು ಗೂಂಡಾಗಳಂತೆ ವರ್ತಿಸ್ತಿದ್ರು.
ಹಕೀಮುದ್ದೀನ್ ಅವರ ಸೋದರಳಿಯರಾದ ನೌಶಾದ್ ಮತ್ತು ನವಾಬ್ ಶೇಖ್ ಅವರು ತಮ್ಮ ಕುಟುಂಬಗಳ ಆಧಾರ್ ಕಾರ್ಡ್ಗಳನ್ನು ತೋರಿಸಿದ ನಂತರವೂ ಅವರ ದಾಖಲೆಗಳು ನಕಲಿ ಎಂದು ಆ ಗುಂಪು ಅಪಹಾಸ್ಯ ಮಾಡಿರುವುದಾಗಿ ವರದಿಯಾಗಿದೆ. ಸೈನಿಕರ ಕುಟುಂಬಗಳನ್ನು ಅಮಾನವೀಯವಾಗಿ ನಡೆಸಿಕೊಂಡಿರುವ ಪೊಲೀಸರು ಮತ್ತು ಕುಟುಂಬಗಳಿಗೆ ಕಿರುಕುಳ ನೀಡಿರುವ ದಾಳಿಕೋರರ ಗುಂಪಿನ ವಿರುದ್ಧ ಸಾಮಾಜಿಕ ಜಾಲತಾಣದಲ್ಲಿ ವ್ಯಾಪಕ ಆಕ್ರೋಶ ವ್ಯಕ್ತವಾಗಿದೆ. ಭಾರತಕ್ಕಾಗಿ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿದ, ಯುದ್ಧಗಳಲ್ಲಿ ಹೋರಾಡಿದ್ದವರ ಕುಟುಂಬವನ್ನು ಈ ಪರಿ ನಡೆಸುವ ಸಮಾಜ ಹಾಗೂ ವ್ಯವಸ್ಥೆ ಸಾಮಾನ್ಯ ಮುಸ್ಲಿಮರನ್ನು ಯಾವ ರೀತಿಯಲ್ಲಿ ನಡೆಸ್ಕೊಳ್ತಿರಬಹುದು ಎಂದು ನೆಟ್ಟಿಗರು ಕಿಡಿಕಾರಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.